ಗಿರಿಜಿ, ಎಲ್ಲಿಗೆ ಹೊಂಟ ಕಾಣ್ತಿಯಲ್ಲ? ಏವ ಹೌದಾ ಯವ್ವ, ಒಬ್ಬ ಬಡ್ಡಿ ಕೊಡವನ ಆಕಿ ಅಚ್ಚಿ ಮನಿ ಕಾಳವ ಬಡ್ಡಿ ಕೊಡಬೇಕು, ಇನ್ನ ಕೊಟ್ಟಿಲ್ಲ. ಅದಕ್ಕೆ ಇಸ್ಕೊಂಡು ಬಂದ್ರ ಆಯ್ತತೆ ಹೊಂಟಿ ನೋಡುವ ಯವ್ವ. ಹ್ಞೂ ಅಲ್ಲ ಚಂದ್ರಿ, ರೊಕ್ಕ ತಗೊಂಡು ಹೋಗುವಾಗ ಇರೋದು ಒಂದು ರೊಕ್ಕ ಕೊಡೋಗಿರಂಗಿಲ್ಲ ನೋಡಿ ಮಂದಿಗೆ. ಹಾಂ, ಏನು ಹೇಳ್ಬೇಕತ್ತೀನಿ ಯವ್ವ ತಾಯಿ, ಸಾಕಾಗ್ಯದ ಮಂದಿ ಕಲಾಗ. ಹೋದ್ರ ಹೋಲಾಗತ್ತಾಗ ಬಡ್ಡಿ ಕಡಿಮೆ ಮಾಡಿದ್ರೆ ಆಯ್ತವ, ಒಂದು ಪರ್ಸ್ ಮೂರು ರಂಗ ಏನು ಕೊಡಬೇಡ, ಒಂದು ರಂಗಾರ ಕೊಡು ಅಂತ ಹೇಳಕತ್ತೀನಿ, ಕೊಡಕ ತಯಾರಿಲ್ಲತ್ತೀನಿ ನಾನು. ಹಾಂ, ಯಾರು ಉಡದ ಮನಿ ಕಾಳ ಒಂದೇನ ನೀನು? ನಯವ್ವ, ಅದಾ ಕಾಳವನೇ. ಹ್ಞೂ ಅಲ್ಲ, ತಗೊಂಡು ಹೋಗ ಎಂತ ಮಾತಾಡಿದ್ಲಂದೀನಿ, ಬಣ್ಣ ಬಣ್ಣದ ಮಾತುಗಳು, ಏನು ಕೇಳಬಾರ್ದಾಕಿನ ಮಾತುಗಳು. ಹಾಂ, ನಾನೇನೋ ಹೋಲಿ ಬಿಡುವ, ಹೆಂಗ್ಸ ಕೊಡ ಕೊಟ್ರ ಆಯ್ತತ ಕೊಟ್ರ ನನಗೆ ಕೊಡಲ್ಲ ಮತ್ತೆ ಏನು ಮಾಡಲಿ? ಅದಕ್ಕೆ ಇವತ್ತಾಕಿನ ಮನೆ ಮುಂದೆ ಹೋಗಿ ಕುಂದಿರ್ಬೇಕಂತ ಮಾಡಿ ನೋಡುವ, ನಾರ ಸಾಕು ಸಾಕಾಗ್ಯದ ನನಗೆ. ಅಯ್ಯ, ಅದಕ್ಕೆ ನಮ್ಮ ಬಂದ ಶಟಿಲಿ. ಅಲ್ಲ, ಮೊನ್ನೆ ಹೊಸ ಫ್ರಿಜ್ ತಗೊಂಡಾಳ, ನಿನಗೆ ರೊಕ್ಕ ಕೊಟ್ಟಿಲ್ಲ ಹಾಕಿ? ಹಾಂ, ಫ್ರಿಜ್ ತಗೊಂಡಾಳ ಫ್ರಿಜ್ ಹಾಕಿ? ಅಲ್ಲ, ಬಡ್ಡಿ ರೊಕ್ಕ ಕೊಡು ಅಂದ್ರೆ ಒಂದು ಸೌಂಡ್ ನಾಟಕ ಮಾಡ್ತಾಳ, ಅಳು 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 ಅಳ್ತಾಳೆ ತಾಯಿ. ಅಲ್ಲ, ನನ್ನ ಗಂಡ ಹಂಗೆ ಮಾಡ್ತಾನೆ, ನನ್ನ ಗಂಡ ಹಿಂಗೆ ಮಾಡ್ತಾನೆ ಅಕ್ಕ, ಇವತ್ತು ಕೊಡ್ತೀನಿ ಅಕ್ಕ, ನಾಳೆ ಕೊಡ್ತೀನಿ ಅಕ್ಕ ಅಂತಂತಾಳ. ಫ್ರಿಜ್ ತಗೊಂಡಾಳ ಹಾಕಿ ಭದ್ರ ಬಡಿಗೆ ಮಾಡ್ತೀನಿ ತಾಳಿ ಆಕಿಗೆ. ಅಲ್ಲ, ಸಾಲ ಇಸ್ಕೊಂಡಿದ್ದು ರೊಕ್ಕ ಕೊಡಕ ಅಳ್ತಾಳ, ಫ್ರಿಜ್ ತಗೊಂಡಾಳ ಫ್ರಿಜ್. ಏರಿ ಇವತ್ತು ಮಾಡ್ತೀನಿ, ಇವತ್ತು ಸಾಲ ಕೊಡ್ಲಿಲ್ಲ ಅಂದ್ರೆ ಅದ ಫ್ರಿಜ್ ಎತ್ಕೊಂಡ್ ಬಂದ್ಬಿಡ್ತೀನಿ ನಾ, ಏನು ಬಿಡಂಗಿಲ್ಲ ಗಿಡಂಗಿಲ್ಲ. ಹಾಂ, ಅಯ್ಯ ಅಟ್ಟ ಮಾಡು ಅಂದ್ರೆ ಬುದ್ಧಿ ಬರ್ತೈತೆ ಆಕಿಗೆ. ಹಾಂ, ಆಕೆ ಅಂದ್ರೆ ಏನಂತ ತಿಳ್ಕೊಂಡು ನಾನು ಹಿಂದಕ್ಕೆ ಹಿಂಗು ಅಮ್ಮ ಕೊಟ್ಟಿ, ಅಮ್ಮ ಹಿಂಗ ಕೊಟ್ಟಿದ್ದೆ ಆಕಿಗೆ ರೊಕ್ಕ. ಹಾಂ, ನನ್ನ ಬಳಿನೂ ಬಂದು ಕಿಸಿದ್ರ ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋದ್ಲು. ಏ ಯವ್ವ, ಆಕಿನ ಮನೆಗೆ ತಿರುಗಿ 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 ನಾನು ಒಂದು ಜೋಡ್ ಚಪ್ಪಲಿನ ಹರಿದು ನೋಡುವ ಯವ್ವ. ಆಕೇನು ರೊಕ್ಕ ಕೊಟ್ಟಿಲ್ವ ಹೆಂಗಸ ಕಡೆಗೆ ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರ ಇಸ್ಕೋಬೇಕಂದ್ರೆ ಅದು ನಾ ಆಕಿಗೆ ಸಂಘದಾಗ ಸೇರಿಸಿ ಸಂಘದಾಗ ಸಾಲ ಇಸ್ಕೊಟ್ಟು ಅದು ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರ ಇಸ್ಕೊಂಡೆವ ತಾಯಿ. ನಾನು ಯಾಕಾರ ಕೊಟ್ಟಿನೇವ ಅನ್ಸ್ಬಿಡ್ತವ ಯವ್ವ ನನಗರ. ಅದಕ್ಕೆ ನೋಡುವ, ಅವತ್ತು ಹಿಡಿದು ನಾ ಒಟ್ಟು ಸಾಲ ಕೊಡೋ ಬಿಟ್ಬಿಟ್ಟಿನ ಕಡೆ. ಯವ್ವ ಮತ್ತೇನು ಮಾಡ್ದೆ ಯವ್ವ, ಇಂಥ ಹಗ್ಗದ ಹೆಂಗಸಿದ್ರ ಅಂದ್ರೆ? ಅಲ್ಲ, ಸಾಲ ಇಸ್ಕೊಳಗಿರೋ ಬುದ್ಧಿ ಸಾಲ ಕೊಡೋಗಿರಂಗಿಲ್ಲ ನೋಡುವ ಯವ್ವ ತಾಯಿ. ಹಾಂ, ಅಲ್ಲ, ತಮ್ಮ ಯಾಕ ನಾವು ಕೊಟ್ಟಿರ್ತೀವಿ, ಮತ್ತು ಚಂದಾಗಿ ಬಡ್ಡಿ ಕೊಡೋಕ್ಕಾಗಂಗಿಲ್ಲನ, ಇನ್ನೊಂದು ರೊಕ್ಕ ಹುಡ್ತಾವನ ಇಂಥವ್ರಿಗೆ. ಬರ್ಲಕ್ಕೆ ನನ್ನ ಮನೆ ಮುಂದೆ ಇನ್ನೊಂದ್ಸಲ ಎದಕ್ಕಾರ ಮಾಡ್ತೀನಿ ಆಕಿಗೆ. ಏನಿಲ್ಲ, ಇವತ್ತು ಸೀದಾ ಸಾಲ ಕೊಡಬೇಕು, ಇಲ್ಲ ಫ್ರಿಜ್ ಕೊಡಬೇಕು ಅಟ್ಟ. ಏವ ಇವ ಯಾವ ಗಾಡಿ ತರವ? ಅಲ್ಲ, ಎಷ್ಟು ಸೌಂಡ್ ಮಾಡ್ತಾನ ಇವ? ಏನೇವ ಕಾರ್ ಹೊಂಟದಲ್ಲ? ಅಲ್ಲ, ಯಾರ್ದು ಕಾರ್ ಇದು ಅಂತ ಬರೀ? ಅಯ್ಯ, ಅದ್ರಾಗ ಈಕಿ ಇದ್ದಂಗಳು. ಹ್ಞೂ, ನಿಮ್ಮ ಅಣ್ಣನ ಮಗಳು ಕಣ್ಣ ಕಾಣಕತ್ತಾಳ ಹುಡಕಿ. ಐ ತೆಗಿ, ಆಕೇನ ಕಾರ್ನೇ ಬರ್ತಾಳ ಅದು ಹೆಂಗ್ಸ್? ಅಲ್ಲ, ಅವ್ರೇನ್ ಅಂತ ಪರಿ ಶ್ರೀಮಂತರನ್ನು ಕಾರ್ನೇ ಬರಕ್? ಅಯ್ಯ ಕೋಡಿ, ಆಕಿನಾಳ ನೀನ ಕವಿತಾನೇ ಹೇಳ ನೋಡಲಿ. ಹ್ಞೂ, ಕವಿತಾಳ ಮತ್ತೆ ನಿಮ್ಮ ಬಸ್ಸು ಅನ್ನ ನೋಡು, ಚಿಮನಿ ಬಸ್ಸು ಅವನ ನೋಡು. ಹೌದಾ, ಕರೇನಾ? ಅಯ್ಯ, ನಾಯಕ್ ಸುಳ್ಳಲ್ಲಿ ಏ ನಾನು ಕಣ ಕಾಣಲ್ಲ ಅಂತ ಪರಿ ನನಗೇನು? ಮನಾರಿ ದೊಡ್ಡ ಚಸ್ಮಾ ಹಾಕೊಂಡು ನೋಡು, ಕಣ್ಣು ಕಾಣಂಗಿಲ್ಲ ನನಗೇನು. ಹಾಂ, ಆಕಿನಾಳ ನೋಡು, ಕಾರ್ನೇ ಬಂದಳು ನೋಡು ತಾಯಿ. ಅಲ್ಲ, ನಿನ್ನ ಕುಬಸ ಮಾಡಕ್ ಹೋಗಿದ್ರಿಲ್ಲ ಆಕಿಗೆ? ಹ್ಞೂ, ಹೋಗಿದ್ರಂತೆವ ಕುಬಸ ಮಾಡಕ್. ಏನ್ ಬಾರಿ ಕುಬಸ ಮಾಡ್ಯಾರ ಹೇಳಕತ್ತಿದ್ಲು. ನಿಂಗ ಬಂದಿಲ್ಲ ನಮ್ಮ ಮನೆ ಮುಂದೆ ಹೇಳ್ಕೊತ ನಡಿಯಾ ನಿನ್ನ ನಡಿಯತ್ತೆ ಹೇಳಿ ಜಾಡ್ಸ್ ಕಳ್ಸಿನ ಕಡೆ. ಏವ ಕರೆ ಅಂತೇವ, ಏನೋ ಭಾರಿ ಜೋರು ಮಾಡ್ಯಾರ ಕುಬಸ. ಹ್ಞೂ, ಆಕಿನ ಮತ್ತೆ ಕಾರ್ನೇ ಬಂದಾಳ ನೋಡು, ಕಾರ್ಗೆ ತೊಗೊಂಡಿರ್ಬೇಕ ಅವರು. ಐತೆಗಿ, ಅವೇನು ಕಾರ್ ತಗೋತಾವ, ಕಾರ್ ತಗೋತಾವ ಏನು ತಗೋತಾವ? ಹ್ಞೂ, ಕಾರ್ ಯಾರು ತಂದಿರ್ಬೇಕು ತಗೋ. ಅಯ್ಯ, ಯಾರ್ದಾರ ಹೆಂಗೆ ತರ್ತಾರ ನಿಮ್ಮ ಕೋಡಿ? ಹ್ಞೂ, ಅವರ ತೊಗೊಂಡಿರ್ಬೇಕು ಕಾರ್. ಹೇಳಕತ್ತಿಲ್ಲಕ್ಕೆ ಸರು. ಹ್ಞೂ, ಭಾಳ ಶ್ರೀಮಂತರಾರ, ಎಲ್ಲ ತೊಗೊಂಡ್ರ ಎಲ್ಲ ಆರ ಅಂತ ಹೇಳಿ ಹೇಳತ್ತಿಲ್ಲವ ಭಾಳ ಏನ. ಹ್ಞೂ, ನಿಮ್ಮ ಹೇಳಕತ್ತಿಲ್ಲು. ಅಚ್ಚ ಕಡೆ ಓಣ್ಯಾಗ ಬಂದಿದ್ಲು ಮೊನ್ನೆ. ಅಯ್ಯ, ನಮ್ಮ ಕವಿತಾ ಅಂದ್ರು ಏನು ಚಿಂತೆ ಇಲ್ವ ನಮಗೇನು, ಎಲ್ಲ ಅವರೇ ನೋಡ್ಕೋತೀನಿ ಅಂತ ಹೇಳ್ಯಾರ. ಮತ್ತೆ ಹತ್ರ ಭಾಳ ಅಂದ್ರೆ ಭಾಳ ಆರಾಮಳ ಆಕಿನೇನು ನಮಗೆ ಚಿಂತೆ ಇಲ್ಲ ಅಂತ ಹೇಳಿ ಹೇಳಕತ್ತಿಲ್ಲವ ನಿಮ್ಮವ್ವ. ಹೌದಾ? ತಡಿ ಮಾಡ್ತೀನಿ ನೋಡಮ್ ತಡಿ, ಆತಾತ ಹೋಗಿ ನೋಡಿ ಬರ್ತೀನಿ, ಗೊತ್ತಾಕತ್ ತಡಿ. ನಡಿ ನಡಿ, ನಾನು ಬರ್ತೀನಿ ನಡಿ. ಅಯ್ಯ ಅಕ್ಕ, ಕಾರ್ ಬತ್ ನೋಡು. ಅಯ್ಯ ಹೌದಲ್ಲ ಯವ್ವ, ಬಂದ್ರಲ್ಲ ಬಂದ್ರಲ್ಲ ಯವ್ವ. ಒಂದು ನೀರು ತೊಂಬ ಹೋಗ ಒಂದಿಸು. ಆ ತಡಿ ತರ್ತೀನಿ ತಡಿ. ಹ್ಞೂ ಇವ್ರು ಯಾರು ನೀ? ಇವ್ರು ಯಾಕೆ ನಿಂತಾರೆ ಇವರಿಬ್ರು? ಅಲ್ಲ ಈಗ ನಮ್ಮ ಗಿರಿಜಲ್ಲೇನು? ಹ್ಞೂ ಗಿರಿಜೆ ಚಂದ್ರ ಇಬ್ರು ನಿಂತಾರ ಇಲ್ಲಿ? ಮಾಡ್ತೀನಿ ತಡಿ. ಸರು ಒಂಚೂರು ನೀರು ತೊಂಬ. ಏ ಯವ್ವ ಕವಿತಾ ಬಾ, ಇಲ್ಲೇ ನಿಂದ್ರೆ ಯವ್ವ. ಕಾಲು ತಗೊಂಡು ಕಿಶಿಂದ್ರ ಒಳಗೆ ಹೋಗತೈತ. ಮಾರಿ ಮೇಲೆ ಒಂದು ರೊಟ್ಟಿ ಇಳಿಸ್ತೀನಿ, ಇಳಿಸ್ಕಿಶಿಂದ್ರ ಹೋಗಿತೀನಿ, ಆಮೇಲೆ ಹೋಗತೈತೆ. ಹ್ಞೂ ಆತಾಯಿ. ಏ ಸರು ಬಾರ ಜಲ್ದಿ, ಒಂದು ರೊಟ್ಟಿ ತೊಗೊಂಡು ಬಾ ಹಂಗ. ಒಂದು ರೊಟ್ಟಿ ತುಪ್ಪ ಜರ ಅರ್ಶಿನ ಒರ್ಸ್ಕೊಂಡು ಬಾ. ಮಾ ಪೋರಿಗೆ ಮಾರಿ ಮೇಲೆ ಇಳಿದು ಒಕ್ಕಟಮು. ಯಾವ್ಯಾವೋ ನಾಯಿಗಳು ಬೆನ್ನು ಹತ್ಕೊಂಡು ಬಂದಾವ, ಆ ನಾಯಿಗಳ ಕಣ್ಣೆಲ್ಲ ಹಿಂಗೆ ಹೋಗ್ಲಿ. ಏಯವ್ವ ಏನ ಯವ್ವ ನಿಮ್ಮ ಸಣ್ಣವ ಹೆಂಗಾರ ಬೈತಾಳಲ್ಲ? ಅಲ್ಲ ನಮ್ಮನೇನಾರು ನೋಡ ಏನಕಿ? ಏ ನೋಡಿಲ್ತಿ ಬಿಡಲೆ, ಆಕಿ ಹೆಂಗ ಬೈತಿರ್ತಾ, ಆಕಿನ ಕೆಲಸ ಏನೈತೆ ಅದ ಬೈತಿರ್ತಾ, ಸುಮ್ಮನೆ ನಿಂದ್ರಲ್ಲಿ. ಯಾಕ ಒಂದಿಟ್ಟು ಬಾರಿಗೆ ತರ್ತೀನಿ, ಚಂದಾಗಿ ನದರ್ ತೆಗೆದು ಜಾಡಸ್. ಯಾಕಂದ್ರೆ ಊರಾಗಿರ ಹಾದಿ ಬೀದಾಗ ಹೋಗೋರು ರಂಡರ್ ಕಣ್ಣೆಲ್ಲ ನಮ್ಮ ಪೋರಿ ಮ್ಯಾಗ ಬಿದ್ದಾವ ಅಂತಾವ್. ಅದಕ್ಕೆ ನೋಡು ಹೆಂಗೆ ಬೆನ್ನ ಹತ್ಕೊಂಡು ಬೆನ್ನ ಹತ್ಕೊಂಡು ಬಂದಾವ ನಾಯಿಗಳು ಇಲ್ತಾನ. ಏಯವ್ವ ನಿಮ್ಮ ಸಣ್ಣವ ನಮಗ ಬಯಕತ್ತಾಳ ಏವ ತಾಯಿ, ನೋಡ ಆಕಿ ನಮಗ ಅದಕ್ಕೆ ಇಟ್ಟು ಬಯಕತ್ತ. ನಡಿಯಾಗಿರ್ಚಿ ನಡಿ ಹೋಗು ನಡಿ, ಮತ್ತಿಲ್ಲೇ ಇದ್ವಿ ಅಂದ್ರೆ ಕರೆನ ಹೊಡೆದ ಬಿಡ್ತಾ ಆಕಿ. ಸುಮ್ಮನೆ ನಿಂದ್ರಲ್ಲಿ ಹೊಕ್ಕಳತ್ತ ಹೊಕ್ಕಳ. ಅಲ್ಲ ಕಾರ್ ಅಕ್ಕಿಂದ ಯಾರ್ದಾರ ಕೇಳ್ಬೇಕಂತ ನಾ ಬಂದ್ರೆ ಹೊಕ್ಕಳತ್ತ. ಅಲ್ಲಿ ಬೈದಲ್ಲ ಬೈತಾ ತಗೋ, ಅವೇ ನಮ್ಮ ಮೈಗೆ ಹತ್ತವನ. ನಾ ಇಲ್ಲೇ ನಿಂದಿರ್ತೀನಿ, ನೀ ಆತಾತ್ ಹೋಗಿ ಮಾತಾಡ್ಸಂಗೆ ಮಾಡ್ಕಿಸಿಂದ್ರ ಕಾರ್ ಅವ್ರದ ಏನು ಕೇಳ್ಕೊಂಬ ಹೋಗು. ಏವ ನಾವಲ್ವೇವ ತಾಯಿ, ಮೊದ್ಲ ನಿಮ್ಮ ಸಣ್ಣವ ಹರ್ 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 ಅಂತ ಹರ್ಕೋತಾ ಒಂದ್ ಸೋನ. ಈಗೇನಾರ ನಾ ಹೋದ್ನಂದ್ರ ಅಟ್ಟ ಮತ್ತೆ ಕಾಲನ್ನು ತುಂಕೆ ಜಾಡಿಸಿ ಬಿಡ್ತಾ ಆಕಿ ನನಗೆ. ನಾ ಹೋಗಲ್ವೇವ ಚಂದ್ರಿ, ಹೋಗಲ್ಲ ಅಲ್ಲೇ ಗಾ. ನೀ ಹೋದಿ ಕೇಳ್ಕೊಂಬಂದೆ ಅಂದ್ರೆ ನಿನಗೆ ಮನೆನ ಹೊಸ ಸೀರೆ ತಂದಿನಲ್ಲ, ಆ ಸೀರೆ ಅಂತಾದ ಸೀರೆ ನಿಂಗೂ ಒಂದು ಇಸ್ಕೊಡ್ತೀನಿ. ಸೀರೆ ಇಸ್ಕೊಡ್ತಾ? ಕರೆನು ಕರೆನು ಇಸ್ಕೊಡ್ತೀನಿ, ಹೋಗು ಮೊದ್ಲು ಹೋಗಿ ಕೇಳ್ಕೊಂಬ ಹೋಗು. ಆತ್ ತಗೋ, ನೀ ಇಲ್ಲೇ ನಿಂದ್ರ ಕಾಣಿಸ್ಬೇಡ ನೀ ಅವರಿಗೆ. ಕಾಣಿಸ್ತಂದ್ರ ಮತ್ತೆ ನಾನು ನೀನು ಕೂಡೇ ಬಂದಿವತ್ತೆ ಕೂತಾರ, ನೀ ಇಲ್ಲೇ ನಿಂದ್ರ ನಾ ಹೋಗ್ತೀನಿ. ಇವ್ವಾ ಅಯ್ಯೋ ಅಯ್ಯೋ ಏ ಕವಿತಾ ಬಂದಾಳಲ್ಲ, ಯಾವಾಗ ಬಂದೆ ಕವಿತಾ? ಅಯ್ಯಯ್ಯ ಚಂದ್ರಿ ನೀ ಅನ? ಬಾ ಬಾ ಬಾ. ನಮ್ಮ ಕವಿತಾ ಈಗ ಬಂದ ನೋಡು. ಅದ ಹಿಂದೆ ಎರಡು ನಾಯಿಗಳು ಬೆನ್ನ ಹತ್ಕೊಂಡು ಬಂದಿದ್ದೀವಿ ನೋಡು ಕಾರಿಂದ, ಅವಾಗ ಬಂದ ನೋಡು. ಏಯವ್ವ ನೀ ಏನ ಶಾಣವಕ್ಕ, ನಾ ಏನ್ ಕೇಳ್ತೀನಿ ನೀ ಏನ್ ಹೇಳ್ತಿ? ನಾಯಿಗಳು ಬಂದಿದ್ವಾ? ಎಂತ ನಾಯಿಗಳು ತಾಯಿ? ಹ್ಮ್ ನಾಯಿಗಳು ಭಾಳ ಆಗ್ಯಾವ ತಗೋ ಊರಾಗ. ಆತಾವ ಮತ್ತೆ ನಾಯಿಗಳು ಭಾಳ ಆಲಿಲ್ಲ ಅಂದ್ರೆ ಏನ್ ಮಾಡ್ತಾವ ಮತ್ತೆ, ಹೊಡ್ಯಾರ ಯಾರು ಇಲ್ಲ ಲೋಕ, ಅದಕ್ಕೆ ಆಗಿರ್ತಾವ ತಗೋ. ಹ್ಮ್ ಬಾ, ಯಾಕ ಈ ಕಡೆ ಬಂದಿಯಲ್ಲ? ಅಯ್ಯ ಏನಿಲ್ಲ ಬಾ, ಹಂಗ ಈ ಕಡೆ ಹೊಂಟಿದ್ದೆ, ಕವಿತಾ ಕಂಡಳು ಅದಕ್ಕೆ ಈಗ ಬಂದೇನವ ಅಂತ ಕೇಳಿದ್ನವ. ಆರಾಮ ಕವಿತಾ, ಈಗ ಬಂದ್ರೇನು? ಹ್ಞೂ ಅಕ್ಕ ಆರಾಮಿದ್ದೀನಿ ನೋಡ್ರಿ, ನೀವು ಆರಾಮಿದ್ರಿ? ಇವ ಆರಾಮಿದೀವ ನಾವು. ಹ್ಞೂ ಏನು ಕಾರ್ನಾಗ ಬಂದ್ರೇನು? ಹ್ಞೂ ರೀ ಕಾರ್ನಾಗ ಬಂದೀವ್ರಿ. ಸರು ಜಲ್ದಿ ತೊಂಬರ ಪಾವ್ ಪೋರಿ ಎಡ್ತಾನ ನಿಂದಿರ್ಬೇಕು ಬಿಸಿಲಾಗ, ಮೊದ್ಲಾ ಬಿಸಿಲೈತಿ ಮಟ ಮಟ ಮಧ್ಯಾಹ್ನ, ತೊಂಬ ಜಲ್ದಿ.
ಅತ್ತಿಯಾರ ತಗೋರಿ ರೊಟ್ಟಿ ತಂದಿ ನೋಡ್ರಿ, ಇಳಿಸ್ರಿ. ಅಯ್ಯ ಕೊಡ ಇವ ತಾಯಿ. ಅಲ್ಲ ಯಾವಾಗ ಹಿಡಿದು ಹೇಳಕತ್ತೀನಿ ನಿನಗೆ ತೊಗೊಂಬ ತೊಗೊಂಬ ಅಂತ ಹೇಳಿ ಇಟ್ಟತ್ ಮಾಡ್ದಿ ಒಂದು ರೊಟ್ಟಿ ತರಾಕ. ಪೋರಿ ಬಿಸ್ಲಾಗ ನಿಂತೈತಿ, ಮೊದ್ಲ ಮಾಟ ಮಾಡ ಮಧ್ಯಾಹ್ನ ಐತಿ, ಸುಡುಗಾಡ್ ಗಾಳಿ ಪೀಡಿ ಇರ್ತಾವ, ಏನು ಮಾಡ್ತಾವ ಅದಕ್ಕೆ ಹೇಳೋದು. ಹ್ಞೂ ಮೊದ್ಲ ಬಸ್ರಿಂಗ್ ಸಾಳ ಕೊಡು. ಆತ ತೋರಿತಿ ತಗೋರಿ. ನಾಯಿ ಕಣ್ಣ, ನರಿ ಕಣ್ಣ, ಅದೇನೋರ್ ಕಣ್ಣ, ಬೀದೇನೋರ್ ಕಣ್ಣ, ಊರವ್ರ ಕಣ್ಣು, ಎಲ್ಲರ ಕಣ್ಣು ಹೋಲಿ. ಅಯ್ಯ ಅಕ್ಕ, ಊರಾಗ ಕಾಗಿ ಗುಪ್ಪಿ ಗೂಬಿಗಳು ಭಾಳ ಇರ್ತಾವೆವ್ವ. ಹ್ಞೂ ಹದ್ದು ಹದ್ದು ಇರ್ತಾವ ಹದ್ದು. ಹಾಂ ಉಟ್ರ ಕಣ್ಣು ಹೋಲತ್ತ ಹೇಳ ಮೊದಲು. ಯಾ ಎಲ್ಲ ಹೇಳೇನ್ ತಗೋರ ನೀನು. ಹ್ಞೂ ಯಾರ ಹದ್ದ, ಯಾರ ಕಾಗಿ, ಯಾರ ಗುಬ್ಬಿ, ಯವ್ವ ಯವ್ವ ನೀ ಏನು ಮಾತಾಡ್ತೀನಿ ಒಂದೊಂದ್ಸಲ ಏನೂ ತಿಳಿಯಲ್ಲ ಬಿಡ. ಅಯ್ಯ ಊರು ತುಂಬ ಬರೀ ಕೆಟ್ಟ ಕಣ್ಣುಗಳವ, ನಿನಗೇನು ಗೊತ್ತೈತಿ? ಹ್ಞೂ ಇಲ್ಲೇ ನಮ್ಮ ಮನೆ ಸುತ್ತನೇ ಸುತ್ತ ಹರಿತಿರ್ತಾವು ಜರವೆಲ್ಲ ಹೋಲತ್ ಹೇಳಿ ಹೇಳು ಒಂದಿಟ್ಟು. ಆತ್ ತೋರ್ವಾ, ನಿನ್ ಮನ್ಸಿಗೆ ಸಮಾಧಾನ ಆಗಲಿ ಐತಿಲ್ಲ ಹೇಳ್ತೀನಿ ತೋ. ಕಾಗಿ ಕಣ್ಣ, ಗೂಬಿ ಕಣ್ಣ, ನಾಯಿ ಕಣ್ಣ, ನರಿ ಕಣ್ಣ, ಎಲ್ಲರ ಕಣ್ಣ ಹೋಲಿ ಹೋಗ್ಯವ. ಕಾಲ್ ತಕೊಂಡ್ಕೆ ಒಳಗೆ ಹೋಗು. ಹ್ಞೂ ಆತೈ. ಅಯ್ಯ ಚಂದ್ರವ್ವ ಸರಿ ಆತಾಗ. ಏಯ್ವ ಎಷ್ಟು ಸುಡುಕ್ ಮಾಡ್ತೇವ ನೀನು? ಕವಿತಾ ನಡಿವ ಒಳಗ್ ನಡಿ, ಇಲ್ಲೇ ನಿಂತ್ರ ಮತ್ತು ಯಾವ್ಯಾವರ ಕಣ್ಣುಗಳು ಬರ್ತಾವು ನೋಡ್ಲಕ್ಕ ನಡಿ. ಅಯ್ಯ ಈ ರಕ್ಷಣವಕ್ಕ ಮಾತಾಡಕತ್ತೀನಿ ಹಂಗ ಹೋಗ್ತಿರಲ್ಲ ತಾಯಿ, ನೀವೇನು ಎಂತ ಪರಿ ಮಾಡ್ತಿರಲ್ಲ. ಅಲ್ಲ ಕವಿತಾ, ಕಾರ್ ನಿಮ್ದಾನ ಸ್ವಂತ? ಆಕಿನ ಕಾರ್ ಸ್ವಂತ ಹಾಕಿರ್ಲಕ್ಕ, ಬಾಡಿಗೆ ಹಾಕಿರ್ಲಕ್ಕ, ಅದೆಲ್ಲ ಕಟ್ಕೊಂಡು ನೀನು ಏನಾಗಬೇಕಾಗೈತಿ? ಹಾ ಏನ್ ನೀ ಏನಾರ ಕೊಡಿಸ್ತೇನೆ ಮತ್ತೆ ಸ್ವಂತ ಇಲ್ಲ ಅಂತ ಹೇಳಿದ್ರೆ ಎದಕ್ಕೆ ಬೇಕಾಗೈತಿ ನಿನಗ? ಎದಕ್ಕೆ ಬಂದೀನಿ ಅದೇ ಹೇಳಿ ಮೊದಲಿಲ್ಲಿ. ಏನ ಶಣವಕ್ಕ ಎಟ್ರ ಮಾಡಕತ್ತಿಲ್ಲ? ಅಲ್ಲ ಪಾಪ ಏನೋ ಕವಿತಾ ಭಾಳ ದಿನಕ್ಕೆ ಬಂದಾಳ ಅಂತ ಹೇಳಿ ನಾ ಮಾತಾಡ್ಸಕತ್ತಿರ, ನೀ ಏನವ ಹೆಂಗ್ ಮಾತಾಡ್ತಿಲ್ಲ? ಭಾಳ ದಿನಕ್ಕೆ ಬಂದಾಳ ಮಾತಾಡ್ಸ್ಬೇಕಂದ್ರ ಆರಾಮಿದ್ಯೇನವ, ಹೆಂಗಿದ್ಯವ, ಹಾ ಹೆಂಗ ಅದವ ಕೂಸು ಏನು ಏನ್ ಕತ್ತಿ ಅಂತ ಕೇಳ್ತಾರ. ನಿನ್ನಂಗ ಕಾರ್ ಅದು ಅದೇನು, ಕಾರ್ ಇದು ಅದೇನು ಅಂತ ಕೇಳಂಗಿಲ್ಲ. ಆಕಿನ ಕಾರ್ ತಗೊಂಡು ನೀ ಏನ್ ಮಾಡಕ್ಕಿ? ಯಾವಾಗ ಕಳ್ಸಾಳ ನಿನಗಿಲ್ಲಿ ಕಾರಿಂದ ಕೇಳ್ಕೊಂಬಾ ಅಂತ ಹೇಳ್ಕಿಸಿಂದ್ರ? ಹಾ ಈಗ ಬಾಯಿ ಮುಚ್ಕೊಂಡು ಹೋದ್ರು ಪಾಡೈತಿ ಈಗ, ಇಲ್ಲಂದ್ರ ಆಕಿಗೆ ನಿನಗೆ ಕೂಡ ಕಾಲನ್ನು ಹರಿತಾವ ಮತ್ತ. ಅಯ್ಯವ್ವ ಏನ್ ಮಾತಾಡ್ತೇವ ತಾಯಿ ನೀನು, ಒಮ್ಮೆ ಕಾಲನ್ನು ತಗೋತಿಯಲ್ಲ. ಅಲ್ಲ ಏನೋ ಕೇಳಿದ್ನವ ಬಿಡು. ಹ್ಞೂ ಹೇಳಿಕಂದ್ರ ಬಿಡವ, ನಾ ಹೊಕ್ಕಿನ್ ತಗೋ. ಹಗದ್ರಂಡರಲ್ಲ ಹಗದ್ರಂಡರ್ ಬರ್ತಾರೆ ಇಲ್ಲಿ ಓಡಿ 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 ಎಲ್ಲಿ ಹೇಳತ್ತ ಹೇಳ್ಕಿಸಿಂದ್ರ. ಅಲ್ಲ ಆಕೆ ಹೇಳಕ್ಕಿಗೂ ಬುದ್ಧಿಲ್ಲ, ಈಕೆ ಕೇಳಕ್ಕಿಗೂ ಬುದ್ಧಿಲ್ಲ. ಅತ್ತಿ ಯಾಕ್ರಿ ಚಂದ್ರಿಗೆ ಯಾಕೆ ಕಟ್ಟ ಬರಬೇಕತ್ತಿದ್ರಿ? ಅಯ್ಯ ನೀ ಗೊತ್ತೈತಿ, ಬಂದ್ ನಿಂತಿದ್ಲಲ್ಲ ಅಲ್ಲಿ ನೋಡಿಲ್ಲ ನೀನು? ಹಾ ಆಕಿ ಗಿರಿಜಿ ಬಂದಾಳ ಇಲ್ಲಿ ಓಡ್ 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 ಬಂದ್ ಹತ್ತಿ ಕಾರ್ ಬರ್ತಲಿಕ್ಕೆ ಆಕಿ ಕಳ್ಸಾಳಿಕಿಗೆ ಕೇಳ್ಕೊಂಬ ಹೋಗತ್ತೆ ಹೇಳ್ಕಿಸಿಂದ್ರ ಆಕಿ ಬಂದಾಳ ಇಲ್ಲಿ ಕಾ ನಡ್ಬರ್ಕ ಅಡ್ಡ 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 ಅಂತ ಹೇಳ್ಕಿಸಿಂದ್ರ. ಹಾ ಎದಕ್ಕೆ ಬೇಕು ತನಗ? ತಂದೆ ಎಟ್ಟೈತಿ ಅಟ್ಟು ನೋಡ್ಕೋಬೇಕು, ಇಲ್ಲಾರ್ದು ಸಾಬ್ರಿ ಮಾಡಕ್ ಬಂದ್ರೆ ಅಟ್ಟ ಮತ್ತೆ ನನ್ನ ಕೈಯಾಗ. ಅಯ್ಯ ಹೋಲ್ ಬಿಡ್ರಿ. ಹ್ಞೂ ಅವ್ರು ಮಾಡಿದವ್ರ ಉಂಟಾರ, ಯಾರಿಗೇನು ಮಾಡ್ಬೇಕಾಗ್ಯದ. ನಡ್ರಿ ಒಳಗೆ ನಡ್ರಿ, ಬಾರೆ ಕವಿತಾ ನಡಿ ಒಳಗೆ ನಡಿ. ಹ್ಞೂ ಆತ್ವಾ ನಡಿಯವ ಒಳಗೆ ನಡಿ. ನಿಮ್ಮ ಕಾಕ ಎಲ್ಲ ಬ್ಯಾಗ್ ತೊಗೊಂಡು ಹೋಗ್ಯಾನ ಒಳಗೆ ಆ ಕಡೆನೆ, ನಡ್ರಿ ಒಳಗೆ ನಡ್ರಿ. ಅತ್ತಿ ಬರ್ರಿ ನೀವು ಚಾ ಕುಡ್ದು ಹೋಗ್ತಿರ್ ಬರ್ರಿ. ಇವ ಬ್ಯಾಡವಾ ಹೊಕ್ಕಿನ ಮನೆ ಕಡೆ ಲಕ್ಷ್ಮಿ ಒಬ್ಬಕಿನಾಳ ಪಾಪ, ನಾನ ಇವ್ರು ಬರ್ತಾರ ಕೇಶಿಂದ್ರ ಬಂದಿದ್ದೆ ಹೊಕ್ಕಿನಿ. ಹಾ ಗಾ ಮಧ್ಯಾಹ್ನದಾಗ ಪಿದ್ದಾನದಾಗ ಹೊರ ಕಳಿಸ್ಬಿಡಕಿಗಿ ಏನು ನಾಲ್ಕು ದಿನ ಚಂದಾಗಿ ಇಟ್ಕೋರಿ, ಏನಾರ ಬೇಕಾತು ಮಾಡ್ತಂದ್ರ ಹೇಳ್ ಕಳ್ಸಿ ನೋಡ್ ಮತ್ತ. ಹಾಂ ಏ ಯವ್ವ ಕವಿತಾ, ನಿನಗಿಲ್ಲಿ ಒಬ್ಬಕ್ಕೆ ಆಗ್ತಿದಂದ್ರ ಬಂದು ಅಲ್ಲಿ ಬಂದು ಬಿಡು. ಹೆಂಗೋ ನಿಮ್ಮ ಕಾಕಿ ಅಂತೂ ಮನೆಗೆ ಇರ್ತಾಳ, ನಾನು ಇರ್ತೀನಿ, ಎಲ್ಲ ಇರ್ತೀರಿ, ಅಲ್ಲೇ ಬಂದು ಬಿಡು. ಹಾಂ ಆಯ್ತು ತಗೋ ಬರ್ತೀನಿ ತಗೋ, ನಾನು ನಾಳೆ ಬರ್ತೀನಿ ತಲೆಗೆ. ಹಾಂ ಹ್ಞೂ ಆಯ್ತು ತೋರಿ, ನಾಳೆ ಕಳಿಸ್ತೀನಿ ತಗೋರಿ. ಆತಂದ್ರೆ ನಾ ಬರ್ತೀನಿ, ಅಲ್ಲೇ ಅಕ್ಕಗೆ ಹೇಳೋಕಿನ್ ತಗೋ ನಾ. ಹಾಂ ಆತ್ರಿ ಅತ್ತಿ ಆತ್ರಿ.